ಪೂರ್ಣಾಗಣ್ಯ ಗುಣೋದಾರ ಮೂರ್ತೆಯೇ ಪುಣ್ಯಕೀರ್ತಿಯೇ ನಮಃ ಶ್ರೀಪತೆಯೇ ಭಕ್ತದತ್ತ ಸ್ವಾನಂದ ಮೂರ್ತೆ. ಭಗವಂತನ ಒಂದು ವಿಚಿತ್ರವಾದ ಗುಣದ ಪರಿಚಯವನ್ನು ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ಪರಿಮಳ ಗ್ರಂಥದ ಚಿಂತನೆಯಲ್ಲಿ ನಲವತ್ನಾಲ್ಕನೆಯ ಭಾಗದಲ್ಲಿ ನಾವಿದ್ದೇವೆ. ಭಗವಂತನು ಯಾವ ಆಕಾರದಲ್ಲಿದ್ದಾನೆ, ಇದೊಂದು ದೊಡ್ಡ ಜಿಜ್ಞಾಸೆ. ನಮ್ಮ ಪರಿಮಿತಿ ಏನು ಅದನ್ನು ನಾವು ಮೊಟ್ಟ ಮೊದಲು ತಿಳಿದುಕೊಳ್ಬೇಕು. ದೇಹ ಇಷ್ಟು ದೊಡ್ಡದಿದೆ, ಆದರೆ ಜೀವ ಇಷ್ಟು ದೊಡ್ಡದಿರಲ್ಲ. ಜೀವ ಅತ್ಯಂತ ಅಣುರೂಪದಲ್ಲೇ ಇರ್ತಾನೆ. ಈ ದೇಹದ ಹೃದಯದಲ್ಲಿ ಜೀವ ವಾಸವನ್ನು ಮಾಡ್ತಾನೆ. ಪ್ರತಿಯೊಂದು ಪ್ರಾಣಿಗಳ ಹೃದಯದಲ್ಲಿ ಜೀವ ಇರುತ್ತೆ. ದೇಹವೇ ಜೀವ ಅಲ್ಲ. ದೇಹ ಹುಟ್ಟುತ್ತೆ, ಸಾಯುತ್ತೆ. ಜೀವ ಹುಟ್ಟೋದು ಇಲ್ಲ, ಸಾಯೋದು ಇಲ್ಲ. ದೇಹಗಳನ್ನು ಚೇಂಜ್ ಮಾಡ್ತಾ ಇರ್ತಾನೆ ಜೀವ ಅಷ್ಟೇ. ಆ ಜೀವ ಎಷ್ಟು ಸಣ್ಣವನು ಅಂತಂದರೆ ಕುದುರೆ ಬಾಲದ ತುದಿಯನ್ನು ಸಾವಿರ ಹೋಳು ಮಾಡಿದ್ರೆ ಎಷ್ಟು ಸಣ್ಣದೋ ಅಷ್ಟು ಸಣ್ಣವನು ಜೀವ. ಎಲ್ಲ ಜೀವಿಗಳಿಗೂ ಇದೊಂದೇ ರೂಲ್ಸು. ಚತುರ್ಮುಖ ಬ್ರಹ್ಮದೇವರಿಂದ ಪ್ರಾರಂಭ ಮಾಡಿ ತೃಣಪರ್ಯಂತ ಪ್ರತಿಯೊಬ್ಬರೂ ಕೂಡ ಇಷ್ಟೇ ಆಕಾರವನ್ನು ಹೊಂದಿರ್ತಾರೆ. ಅದರಲ್ಲಿ ಶ್ರೀಮಂತನಿಗೆ ಜೀವ ದೊಡ್ಡದು, ಬಡವನಿಗೆ ಜೀವ ಸಣ್ಣದು, ಅಥವಾ ದೇವತೆಗಳ ಜೀವ ದೊಡ್ಡದು, ಮನುಷ್ಯರ ಜೀವ ಸಣ್ಣದು, ಅಥವಾ ಋಷಿಮುನಿಗಳು ತಪಶಕ್ತಿಯಿಂದ ಜೀವವನ್ನು ಹೆಚ್ಚು ದಪ್ಪ ಮಾಡ್ಕೊಳ್ತಾರೆ. ಇದೆಲ್ಲ ಇಲ್ವೇ ಇಲ್ಲ, ಹಾಗಿಲ್ವೇ ಇಲ್ಲ. ಎಲ್ಲರ ಬ್ರಹ್ಮದೇವರಿಂದ ಹಿಡಿದು ತೃಣಪರ್ಯಂತ ಎಲ್ಲರ ಜೀವದ ಆಕಾರ ಒಂದೇ. ಅದು ಎಷ್ಟು ದುಡ್ಡು ಕೊಟ್ಟರು ಅದು ಹೆಚ್ಚಾಗಲ್ಲ, ಎಷ್ಟು ತಪಸ್ ಮಾಡಿದ್ರೂ ಹೆಚ್ಚಾಗಲ್ಲ, ಏನೂ ಇಲ್ಲ. ಆದರೆ ಆ ಜೀವದ ಒಳಗಡೆ ಇರುವಂತಹ ಗುಣಗಳಲ್ಲಿ ಆ ಥರ ಒಂದು ಉಚ್ಚ ನೀಚ ಭಾವ ಇರುತ್ತೆ. ಕೆಲವೊಬ್ಬರಿಗೆ ಹೆಚ್ಚು ಗುಣಗಳಿರುತ್ತೆ, ಕೆಲವೊಬ್ಬರಲ್ಲಿ ಕಮ್ಮಿ ಗುಣಗಳಿರುತ್ತೆ, ಕೆಲವೊಬ್ಬರಲ್ಲಿ ಹೆಚ್ಚು ಆನಂದ ಇರುತ್ತೆ, ಕೆಲವೊಬ್ಬರಲ್ಲಿ ಕಮ್ಮಿ ಆನಂದ ಇರುತ್ತೆ. ಹೀಗೆಲ್ಲ ಇದೆ ಪರಿಸ್ಥಿತಿ. ಹೀಗೆ ಪ್ರತಿಯೊಬ್ಬ ಜೀವಿಗಳ ಆಕಾರ ಕುದುರೆ ಬಾಲದ ತುದಿಯ ಸಾವಿರ ಹೋಳಿನ ಒಂದು ಭಾಗದಷ್ಟು ಸಣ್ಣದಾಗಿರುತ್ತೆ. ಹಾಗಿದ್ರೆ ಪರಮಾತ್ಮ ಹೇಗೆ? ಇದನ್ನು ಚಿಂತನೆ ಮಾಡಬೇಕು. ಯಾಕೆಂದರೆ ಪರಮಾತ್ಮ ಬೇರೆ, ಜೀವ ಬೇರೆ. ಜೀವ ಅಂತಂದರೆ ಚತುರ್ಮುಖ ಬ್ರಹ್ಮದೇವರಿಂದ ಪ್ರಾರಂಭ ಮಾಡಿ ಹುಲ್ಲಿನ ತನಕ ಇರುವಂತಹ ಪ್ರತಿಯೊಂದು ಕೂಡ ಜೀವಗಳು. ಅವನು ಜೀವ ಅಲ್ಲ, ಪರಮಾತ್ಮ ಅವನು. ಇವುಗಳೆಲ್ಲ ಆತ್ಮ, ಅವನು ಪರಮಾತ್ಮ. ಪರಮಾತ್ಮನ ಜೀವ ಹೇಗಿದೆ ಅಂದರೆ ಪರಮಾತ್ಮನ ಜೀವ, ಪರಮಾತ್ಮನ ಜೀವ ಅಂತ ಹೇಳಬಾರ್ದು, ಸುಮ್ಮನೆ ಅರ್ಥ ಆಗ್ಲಿಕ್ಕೆ. ಪರಮಾತ್ಮನ ಜೀವ ಇದೆ, ಅದು ಹೇಗಿದೆ, ಅದು ಎಷ್ಟು ಆಕಾರ ಅಂತಂದರೆ ಅಣೋರಣೀಯಾನ್ ಮಹತೋ ಮಹೀಯಾನ್ ಅಂತ ಅದೇ ಅಕ್ಷರಾಧಿಕರಣದಲ್ಲಿ ಹೇಳುವಂಥ ಒಂದು ವಿಚಾರ. ಅಂದರೆ ಪರಮಾತ್ಮ ಈಗಾಗಲೇ ಹೇಳಿದ್ನಲ್ಲ ನಾನು, ಕುದುರೆ ಬಾಲದ ತುದಿಯ ಸಾವಿರ ಒಂದು ಹೋಳನ್ನು ಮಾಡಿದ್ರೆ ಎಷ್ಟು ಸಣ್ಣದೋ ಅಷ್ಟು ನಾವಲ್ವಾ, ಅದನ್ನು ಸಾವಿರ ಹೋಳು ಮಾಡಿ ಮತ್ತೆ ಅಷ್ಟು ಸಣ್ಣ ಈ ಜೀವ ನಾವುಗಳಲ್ಲ. ಆದರೆ ಪರಮಾತ್ಮ ಅಷ್ಟು ಸಣ್ಣವನು. ಆ ಪರಮಾತ್ಮ ಸಣ್ಣ ರೂಪವನ್ನು ಎಷ್ಟು ಸಣ್ಣ ರೂಪ ತೊಗೊಂಡ್ಬಿಟ್ರೆ ತೊಗೊಳ್ತಾನೋ ಆ ಸಣ್ಣ ರೂಪದ ಮುಂದೆ ನಮ್ಮ ಜೀವ ಅಷ್ಟು ದೊಡ್ಡದಾಗಿ ಕಾಣಿಸುತ್ತಂತೆ. ಅಷ್ಟು ಸಣ್ಣ ರೂಪ ತೆಗೆದುಕೊಳ್ತಾನೆ ಆ ಪರಮಾತ್ಮ.
ಹಾಗಿದ್ರೆ ಅಷ್ಟು ಸಣ್ಣವನ ಅಂತ ಕೇಳಿದ್ರೆ ಮಹತೋ ಮಹೀಯ, ತುಂಬ ದೊಡ್ಡದು ಯಾವುದು? ಆಕಾಶ. ಆಕಾಶ ಅವ್ಯಾಕೃತ ಆಕಾಶ. ಅದು ಎಲ್ಲ ನಮ್ಮ ಪ್ರಪಂಚದ ಒಳಗೂ ಇದೆ, ಪ್ರಪಂಚದ ಹೊರಗೂ ಇದೆ, ಎಲ್ಲ ಕಡೆಯೂ ಕೂಡ ಈ ಆಕಾಶ ಇದೆ. ಅದಕ್ಕಿಂತಲೂ ಕೂಡ ದೊಡ್ಡವನು ಪರಮಾತ್ಮ. ಅಂದರೆ ಅವನ ಆ ಜೀವ ಏನಿದೆ, ಅವನ ಆತ್ಮ ಏನಿದೆ, ಅದು ಅತ್ಯಂತ ಅಣುರೂಪವೂ ಆಗಿದೆ, ಅತ್ಯಂತ ಬೃಹತ್ತೂ ಆಗಿದೆ, ಮತ್ತು ಮಧ್ಯಮ ಪರಿಮಾಣ, ನಮ್ಮಂತೆ ನಾವೆಲ್ಲ ಯಾವ ಆಕಾರದಲ್ಲಿದ್ದೀವಿ ಅಷ್ಟು ಆಕಾರವನ್ನು ಕೂಡ ಹೊಂದಿದೆ. ಆದ್ದರಿಂದ ಅದೊಂದು ವಿಚಿತ್ರ, ಅದು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಮಗೆ ಜೀವ ಬೇರೆ, ದೇಹ ಬೇರೆ. ಪರಮಾತ್ಮನಿಗೆ ಹಾಗಿಲ್ಲ, ಅವನ ದೇಹ ಬೇರೆ ಜೀವ ಬೇರೆ ಅಂತಿಲ್ಲ, ಅದು ಒಂದೇ. ಈಗ ನಮ್ಮ ನಮ್ಮ ಜೀವ ಏನಿದೆ ಅದು ಜ್ಞಾನಾನಂದಮಯ, ಅದು ರಕ್ತ ಮಾಂಸ ಎಲ್ಲ ಇಲ್ಲ ಅದರಲ್ಲಿ, ಅದು ಕೇವಲ ಜ್ಞಾನ ಆನಂದಗಳೇ ಸೇರಿ ಅದು ಜೀವಭಾವನ ಹೊಂದಿದೆ ಅಲ್ವಾ. ಹಾಗೆ ಪರಮಾತ್ಮನ ಏನು ಆಕಾರ ಇದೆ ಅದು ಫುಲ್ ಹಾಗೆ, ಅದಕ್ಕೆ ರಕ್ತ ಮಾಂಸಗಳ ಶರೀರ ಇಲ್ಲ, ಅದಕ್ಕೆ ಹುಟ್ಟುವುದೂ ಇಲ್ಲ ಸಾಯುವುದೂ ಇಲ್ಲ, ಅದು ಒಂದೇ ಥರ ಇರುತ್ತೆ ಯಾವಾಗಲೂ, ಚಿನ್ಮಯಾನಂದವಾಗಿರುತ್ತೆ. ಅದೇ ಸಚ್ಚಿದಾನಂದ ಆತ್ಮ ಅಂತ ನಾವು ಕರೆಯೋದು. ಮನುಷ್ಯರು ಸತುಚಿತ ಆನಂದ ಆತ್ಮ ಅಂತ ಅದನ್ನು ನಾವು ಉಪಾಸನೆ ಮಾಡಬೇಕು. ಅದು ಎಲ್ಲ ಕಡೆ ಇರುತ್ತೆ. ಅದು ನಾವು ಹೇಗೆ ಉಪಾಸನೆ ಮಾಡ್ತೀವಿ ಹಾಗಾಗದು ಪ್ರಕಟವಾಗುತ್ತೆ. ಕೃಷ್ಣ ರೂಪದಿಂದ ನಾವು ಚಿಂತನೆ ಮಾಡಿದ್ರೆ ಕೃಷ್ಣ ರೂಪದಿಂದ ಪ್ರಕಟವಾಗುತ್ತೆ, ರಾಮರೂಪದಿಂದ ನಾವು ಚಿಂತನೆ ಮಾಡಿದ್ರೆ ರಾಮರೂಪದಿಂದ ಪ್ರಕಟವಾಗುತ್ತೆ. ಹೀಗೆ ಅದು ತತ್ರ ತತ್ರ ಸ್ಥಿತೋ ವಿಷ್ಣು ತತ್ತಚ್ಛಕ್ತಿ ಪ್ರಬೋಧಕ ಏಕಯೋ ಮಹಾಶಕ್ತಿ ಕುರುತೆ ಸರ್ವಮಂಜಸ. ಆಯಾ ಆಕಾರಗಳಲ್ಲಿ ಪರಮಾತ್ಮ ವಾಸವನ್ನು ಮಾಡ್ತಾನೆ ಹಾಗೂ ಅನುಗ್ರಹವನ್ನು ಕೂಡ ಮಾಡ್ತಾನೆ. ಹೀಗೆ ಆ ಪರಮಾತ್ಮನ ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗಾಗೋದಿಲ್ಲ. ಅತ್ಯಂತ ಅಣು, ಹಾಗೆ ಅತ್ಯಂತ ದೊಡ್ಡವನು, ಅತ್ಯಂತ ಮಹೀಯ. ಅಣೋರಣೀಯಾನ್ ಮಹತೋ ಮಹೀಯಾನ್ ಅಂತ ಅದನ್ನೇ ವೇದ ಕರೆಯುತ್ತೆ. ಆದ್ದರಿಂದ ಆ ಪರಮಾತ್ಮನ ಒಂದು ಆ ಒಂದು ವಿಭೂತಿ ರೂಪ ಏನಿದೆ ಅದು ಅತ್ಯದ್ಭುತವಾಗಿದೆ. ಅದನ್ನು ನಾವು ಚಿಂತನೆ ಮಾಡಬೇಕು. ಆ ಪರಮಾತ್ಮನನ್ನು ನಾವು ಹೃದಯ ಮಂಡಲದಲ್ಲಿ ತಂದುಕೊಳ್ಬೇಕು. ಹೃದಯ ಮಂಡಲದಲ್ಲಿ ಆ ಪರಮಾತ್ಮನ ನಾವು ಅಂಗುಷ್ಟ ಪರಿಮಾಣದಲ್ಲಿ, ನಮ್ಮ ಹೆಬ್ಬೆಟ್ಟು ಗಾತ್ರದಲ್ಲಿ ನಾವು ಚಿಂತನೆಯನ್ನು ಮಾಡಬೇಕು. ನಮ್ಮ ಹೃದಯದಲ್ಲಿ ಪರಮಾತ್ಮ ಇಷ್ಟು ಪರಮ ನೆಲೆಸಿರ್ತಾನೆ, ಅವನು ಕಮಲದಲ್ಲಿ ಕುಳಿತಿರ್ತಾನೆ ಅಂತ ಚಿಂತನೆ ಮಾಡ್ತಾ ಹೋಗಬೇಕು. ಇಂಥ ಪರಮಾತ್ಮ ಎಲ್ಲ ಕಡೆಯೂ ಕೂಡ ವ್ಯಾಪ್ತನಾಗಿದ್ದಾನೆ. ಅವನು ಅಣುಗಿಂತಲೂ ಅಣುವಾಗಿದ್ದಾನೆ, ಮಹತ್ಗಿಂತಲೂ ಮಹತ್ತಾಗಿದ್ದಾನೆ. ಅವನಿಗೆ ಪಾಂಚಭೌತಿಕವಾದ ಶರೀರ ಇಲ್ಲ, ಅವನು ಬೇರೆ ಅವನ ಶರೀರ ಬೇರೆ ಅಂತ ಇಲ್ಲ. ಹೇಗೆ ನಾವೆಲ್ಲ ಪಾಂಚಭೌತಿಕ ಶರೀರ ಬಿಟ್ಟರೆ ಜೀವ ಮಾತ್ರ ಉಳಿದ್ರೆ ಹೇಗಿರುತ್ತೆ ಅಂದರೆ ಮೋಕ್ಷದಲ್ಲಿ ಜೀವ ಮಾತ್ರ ಇರ್ತಾನೆ. ಅತ್ಯಂತ ಅನುರೂಪ ಅದು. ಬೇಕು ಅಂತಂದರೆ ಅವನು ಸುಖ ಶರೀರವನ್ನು ತೆಗೆದುಕೊಳ್ಬೋದು, ಅಪ್ರಾಕೃತ ಶರೀರವನ್ನು ತೆಗೆದುಕೊಳ್ಬೋದು. ಆದರೆ ಅತ್ಯಂತ ಅಣುರೂಪ ಅದು ಅವನ ಮೂಲ ರೂಪ ಜೀವರದ್ದು. ಹಾಗೆ ಅದು ಎಷ್ಟು ಅಂದರೆ ಪರಮಾಣು ಪ್ರದೇಶ ಅಂತಂದರೆ ಒಂದು ಸಣ್ಣ ಜಾಗದಲ್ಲಿ ಕೋಟಿ ಕೋಟಿ ಜೀವಗಳು ವಾಸ ಮಾಡ್ಬೋದಂತೆ.
ಪರಮಾಣು ಪ್ರದೇಶೇಪಿ ಅನಂತಾಹ ಜೀವರಾಶಯ ಅಂತ ಹೇಳ್ತಾರೆ ಶ್ರೀಮದಾಚಾರ್ಯರು. ಆದ್ದರಿಂದ ಅಷ್ಟೇ ಸಾಕು, ಇಷ್ಟು ಜಾಗದಲ್ಲಿ ಕೋಟಿ ಕೋಟಿ ಜೀವರು ವಾಸವನ್ನು ಮಾಡ್ಬೋದು, ಅಷ್ಟು ಸಣ್ಣವರು ನಾವು. ಆದರೆ ಪರಮಾತ್ಮ ಮಾತ್ರ ಅವನು ಊಹಿಸಲಿಕ್ಕೂ ಸಾಧ್ಯ ಇಲ್ಲ. ಅವನು ವಿಭೂತಿ ರೂಪವನ್ನು ತೆಗೆದುಕೊಂಡ ಅಂತ ಅಂದರೆ ಐವತ್ತು ಸಾವಿರ ಕೋಟಿ ಯೋಜನ ವಿಸ್ತೀರ ವಿಸ್ತಾರವನ್ನು ಹೊಂದಿರುವಂತಹ ಈ ಪ್ರಪಂಚ ಏನಿದೆ ಅದು ಅವನ ಕೂದಲಿನ ರೋಮದ ಕೂಪದಲ್ಲಿ, ಅಂದರೆ ಸಂಧಿಯಲ್ಲಿ ಒಂದು ಸಣ್ಣ ಧೂಳಿನ ಕಣದಂತೆ ಕಾಣಿಸುತ್ತಂತೆ ಇಷ್ಟು ದೊಡ್ಡ ಪ್ರಪಂಚ. ಅಂದರೆ ಅಷ್ಟು ದೊಡ್ಡ ರೂಪವನ್ನು ಕೂಡ ಆ ಪರಮಾತ್ಮ ತೆಗೆದುಕೊಳ್ಳಲಿಕ್ಕೆ ಅವನು ಸಮರ್ಥನಾಗಿದ್ದಾನೆ. ವಿಚಿತ್ರ, ಬಹಳ ಅದ್ಭುತ ಆ ಪರಮಾತ್ಮನ ಗುಣಗಳು, ಚಿಂತನೆ, ಅದು ಒಂದೊಂದು ಕೂಡ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಪರಮಾತ್ಮನ ಚಿಂತನೆಯನ್ನು ನಾವು ಮಾಡೋಣ. ಅವನನ್ನು ಅಣೋರಣೀಯ ಮಹತ್ವ ಮಹೀಯ ಎಂಬುದಾಗಿ ಅವನನ್ನು ನಾವು ಚಿಂತನೆ ಮಾಡೋಣ ಎಂಬುದಾಗಿ ಹೇಳ್ತಾ ಪರಿಮಳ ಗ್ರಂಥದ ಈ ಚಿಂತನೆಯನ್ನು ಗುರುರಾಯರ ಅಂತರ್ಯಾಮಿಗಳಾದ ಸೀತಾರಾಮದೇವರಲ್ಲಿ ಸಮರ್ಪಣೆ ಮಾಡೋಣ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.